ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, I P L live auction ಅಪ್ಡೇಟ್ಗೆ ಎಲ್ರಿಗೂ ಕೂಡ ಸ್ವಾಗತ. ಆರ್ಸಿಬಿ ತಂಡಕ್ಕೆ ಈಗ ಸಿಕ್ಸರ್ ಕಿಂಗ್ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಎಲ್ಲರೂ ಏನಪ್ಪ ಅಂದರೆ ಬ್ಯಾಟ್ನಲ್ಲಿ ಸಿಕ್ಸ್ ಹೊಡೆದ್ರೆ ಈ ಒಂದು ಆಟಗಾರ ಈಗ ಬಾಲಿಂಗ್ ಸಿಕ್ಸ್ ಕೊಡೋದ್ರಲ್ಲಿ ಸಿಕ್ಸರ್ ಕಿಂಗ್ ಅಂತ ಹೇಳ್ಬೋದು. ಯಾರಪ್ಪ ಅಂತಂದರೆ ಕಳಪೆ ಆಟಗಾರ ಆಗಿ ಹೊರಹೊಮ್ಮಿದ್ರು. ರಿಂಕು ಸಿಂಗ್ ಅವರಿಗೆ ಐದಕ್ಕೆ ಐದು ಸಿಕ್ಸ್ ಹೊಡೆಸಿಕೊಂಡಂತಹ ಆಟಗಾರ ಈಗ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಆರ್ಸಿಬಿ ಈಗ ಕಳಪೆ ಆಟಗಾರನನ್ನ ಪಿಕ್ ಮಾಡಿದ ಅಂತ ಹೇಳ್ಬೋದು. ನಮಗಂತೂ ಈ ಒಂದು ಆಷ್ಟ ಆಟಗಾರನಪ್ಪ ಅಂದರೆ ಕಳಪೆ ಬಾಲಿಂಗ್ ಮಾಡಿದರು. ಹೀಗಾಗಿ ಆ ಒಂದು ಪಂದ್ಯ ಕೂಡ ಇವರು ಸೋತಿದ್ರು. ಹೀಗಾಗಿ ಆರ್ಸಿಬಿ ತಂಡಕ್ಕೆ ಇವರು ಐದು ಕೋಟಿಗೆ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಐದು ಸಿಕ್ಸರ್ ಹೊಡೆಸಿಕೊಂಡು ಇದೀಗ ಪ್ರತಿಯೊಂದು ಸಿಕ್ಸರ್ಗೆ ಐದು ಕೋಟಿ ಅಂತ ನಮ್ಮ ಆರ್ಸಿಬಿ ತಂಡಕ್ಕೆ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಈ ಒಂದು ಆಟಗಾರನ ಬಗ್ಗೆ ಹೇಳ್ಬೇಕಂದ್ರೆ ಲೆಫ್ಟ್ ಹ್ಯಾಂಡ್ ಬಾಲರ್ ಅಂತ ಹೇಳ್ಬೋದು. ಇನ್ನು ಗುಜರಾತ್ ತಂಡಕ್ಕೆ ಆಡಿದ ಈ ಆಟಗಾರ ಈಗ ಗುಜರಾತ್ ತಂಡ ಇವರನ್ನ ರಿಲೀಸ್ ಮಾಡಿತ್ತು. ಈ ಆಟಗಾರ ಆರ್ಸಿಬಿ ತಂಡಕ್ಕೆ ಈಗ ಐದು ಕೋಟಿ ರೂಪಾಯಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಆರ್ಸಿಬಿ ಏನು ಮಾಡ್ತಿದೆ ಅಂತ ನಮಗಂತೂ ಗೊತ್ತಿಲ್ಲ. ಬಟ್ ಇದೀಗ ಕಳಪೆ ಆಟಗಾರರನ್ನು ಪಿಕ್ ಮಾಡೋದ್ರಲ್ಲಿ ಆರ್ಸಿಬಿ ಎತ್ತಿದ ಕೈ ಅಂತ ಮತ್ತೊಮ್ಮೆ ಈಗ ಪ್ರೂವ್ ಮಾಡಿದೆ. ಹೀಗಾಗಿ ಈ ಒಂದು ಆಟಗಾರ ಏನಪ್ಪ ಅಂದರೆ ಒಂಥರ ಲೆಫ್ಟ್ ಹ್ಯಾಂಡ್ ಬಾಲರ್ ಅಂತ ಹೇಳ್ಬೋದು. ಸ್ವಿಂಗ್ ಮತ್ತು ಬೌನ್ಸ್ ಕೂಡ ಮಾಡ್ತಾರೆ. ಹೀಗಾಗಿ I P ಎಲ್ನಲ್ಲಿ ಕೂಡ ಈ ಬಾರಿ ಎರಡು ಬೌನ್ಸ್ ಇರೋದ್ರಿಂದ ಈ ಒಂದು ಆಟಗಾರ ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟದ್ದು ಒಂಥರ ಖುಷಿ ಅಂತ ಹೇಳ್ಬೋದು. ಒಂದು ಕಡೆ ಖುಷಿ ಆದರೆ ಒಂದು ಕಡೆ ದುಃಖ ಅಂತ ಹೇಳ್ಬೋದು. ಯಾವ ರೀತಿಯಾಗಿ ಆರ್ಸಿಬಿ ತಂಡಕ್ಕೆ ಇವರು ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕಾದು ನೋಡಬೇಕು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ಒಂದು ಆಟಗಾರನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೇ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.